ಅದೇ ಅವಳನ್ನ ಕಳಿಸ್ತೆ ನೀನು, ಅದೇ ಕಳಿಸ್ತೆ ಅವಳನ್ನ.
ಅಯ್ಯೋ ಓಟ್ ಬರ್ಲಿ ಸುಮ್ಕಿರು. ಏ ನಾವು ತಮ್ಮದಿರು ನಾದ್ನಿರಲ್ಲ ಏನು ಹೊಸಿ ಹೇಳಿ ಕಳ್ಸಿದ್ರಲ್ಲ, ಕಳ್ಸಿ ಕಳ್ಸಿ ಅಂದ್ಬಿಟ್ಟು ಬತ್ತಲ್ ಸುಮ್ಕಿರು. ಅದಕ್ಕೆ ಗಾಡಿಯ ನೀನು?
ಆಡ್ತೀನಿ ನಾನು, ಮಾಡಕ್ಕೆ ಕೆಲಸ ಇಲ್ವಲ್ಲ ಅದಕ್ಕೆ. ಚಂದಾಗಿ ಹೋಗೋ ಕೂತ್ಕೋಬೇಕು ಎಲ್ಲವ ಮನೆ ಜನ ಎಲ್ಲವ. ನೀವು ಹೋಗಿ ದುಡ್ಡು ಪದಿರ್ನ ಹಾಕ್ತಿ ಸಾ. ಈಗ ಅವಳು ಹೋಗ್ಬಿಟ್ಟು ಒಂದು ವಾರ ಇದ್ಬಿಟ್ಟು ಬರ್ಲಿ ಸುಮ್ಕಿರು.
ನಾಳೆಗೆ ಬತ್ತಾಳೆ ಕತೆ ಓಲ, ಎಲ್ಲಿ ಓದಾಡೋಳೆ ನಾಳೆಗೆ ಬಂದ್ಬಿಡು ತಂದಿನ ಕನ ಬತ್ತಾಳೆ ಕನ ಹೋಗು.
ಬಂದರು ಬರಲಿ ಬರ್ದಾರ ಇರಲಿ ಬಿಡವ, ನಾನು ಏನು ಮಾಡಕ್ಕತ್ತದು. ಬರಲಿ ಬಿಡು, ಬಂದಾಗ ಬರ್ಲಂತೆ. ಅವಳು ಬದುಕೋಬಾಳು ಅಂತ ನಿಗಾ ಇದ್ದಿರು ಹೋಯ್ತಿದ್ಲ, ನಾನು ಒಬ್ಬನೇ ಮಾಡ್ಕೊಂಡು ಸಾಯ್ಬೇಕು ಅಂತ ನನಗೆ ನಾನೇ ಬರ. ನಾಳೆಕಿಂತ ನಾನುವೇ ಹೋಟ್ಲ್ ಅಂಗಡಿ ಬಾಕಲ್ ತೆಗಿಯಕ್ಕಿಲ್ಲ.
ಹೋಗು, ಯಾರ ಮಕ್ಕ ಹೋಗ್ದಾರು. 6 ತಿಂಗಳು 3 ತಿಂಗಳು ಒಂದ್ಸತಿ ಅಪ್ಪನ ಮನೆಗೆ ಅಂತ ಒಯ್ಕಿರ ಹೆಣ್ಣು ಓಟ್ ಬರ್ಲಿ ಓಲ, ಅದಕ್ಕೆ ಅಂಗಡಿಯ ನೀನು?
ಕೂತ್ಕೋಬಾವ, ನೀನು ನಂಗೆ ಸಾದ್ರ ಕೊಟ್ಟಿ ಕೊಟ್ಟು ಹೆಚ್ಕೊಂಡವಳು.
ಅಯ್ಯೋ ಇಲ್ಲ ಕಲ, ಜಗಳಾಡ್ಬೇಕು ಮನೇಲಿ, ಜಗಳಾಡ್ಬೇಕು. ಆಗ ಸಮಾಧಾನ ಆತದೆ ನಿನಗೆ. ನೀನೇ ಒಂಥರ ಕೀಣೇನು ಅಂದಂಗೆ ಆಡ್ತೀಯಲ್ಲ ನೀನು. ಎಲ್ಲಾರಿಯ ಮನೇಲಿ ಚೆನ್ನಾಗಿರೋದು ನೋಡಿ ಸಂತೋಷ ಪಡ್ತಾರೆ ಬಿಟ್ಟು ಸಂಕಟ ಪಡ್ ಸಾಯ್ತೀಯಲ್ಲ. ಏನು ಯಾವಾಗಲೂ ಹೋಗಿ ಕೂತ್ಕೊತಿದ್ಲ, ಓಲಿ ಹೋಗು ಬತ್ತಾಳಂತೆ ಹೋಗ್ಬಿಟ್ಟು ಒಳ್ಳೆ ಚೆನ್ನಾಗಿ ಆಡ್ತೀಯ ಕತೆ, ಬುದ್ಧಿ ಕಲ್ತಿದ್ದಿ ಕಣ ನೀನು.
ಸರಿ ಆಯಿತು, ಸುಮ್ಮನಿರವ ಈಗ, ಸುಮ್ಮನೆ ತಲ್ತೀನಿ ಬೇಡ.
ಓಲೆ ಮಗ, ಇದು ತೋಟ ತಕೊಟ್ಟು ಬರೋಕೆ ಒಂಚೂರ ಅಲ್ಲಿ ಹಸಿ ಹಸಿ ನೀರು ಕೊಟ್ಬಿಟ್ಟು ಹಂಗೆ ಮೇವು ಹಾಕ್ಬಿಟ್ಟು ಬರಲ್ಲ.
ಅಯ್ಯೋ ಹೋಗು ಸುಮ್ಮನೆ, ನಾನು ನಂಗೆ ಹೇಳ್ಬೇಡ ನೀನು.
ಯಾರಿಗೇಳನೆ ಹೋಗು, ಬಾಯಿ ಮುಚ್ಕೊಂಡು ಓಟ್ ಬರೋಗು. ಒಳ್ಳೆ ಹಾಡುವೆ ನೀನು, ಒಳ್ಳೆ ಸಣ್ಣ ಮಕ್ಳು ಹಂಗದಂಗೆ.
ಒಳ್ಳೆ ತಲೆ ತಿಂತೀಯಲ್ಲವ, ಅವಳನ್ನ ಯಾಕೆ ಕಳಿಸ್ತಾವಳ ನೀನು? ಇಲ್ಲಿ ಬಂಗ ಗಿಂಗ ಮಾಡ್ಕೊಂಡಿರೋರು ಯಾರ ಕಣೆ.
ಆಯ್ತು ಓಲೆ ಬತ್ತಾಳೆ, ನಾಳೆಗೆ ಬತ್ತಾಳೆ ಓಲೆ. ಅದೇನು ಓಲೆ, ನೀನು ಸುಮ್ಮನೆ ಹೋಗಪ್ಪ, ಓಟ್ ಬರೋಗು.
Hello hello ಯಾರು?
hello, ನೀವ್ಯಾರು?
ನೀವು ಫೋನ್ ಮಾಡ್ಬಿಟ್ಟು ನಮ್ಮನ್ನೇ ಕೇಳಿದ್ರೆ ಯಾರು ಹೇಳಿ?
ನೀವ್ಯಾರು ಹೇಳಿ?
ಏ ಸುಮ್ಮನೆ ತಲೆ ತಿನ್ಬಿಡಿ, ಯಾರು ನೀವು ಹೇಳಿ? ನೀವು ತಾನೇ ಫೋನ್ ಮಾಡಿರೋರು.
ಹಲೋ.
ಯಾರು?
ಹಲೋ.
ಓ, ಸರಿ ಆಯ್ತ್ಕಂತ ಹೇಳಿ. ಹಲೋ ಹಲೋ ಅಂತಿದ್ದೀರ, ಕೇಳಿಸ್ತಾ ಇಲ್ವಾ?
ಕೇಳಿಸ್ತೈತೆ. ಏನ್ ನಿಮ್ಮ ಹೆಸರು?
ನನ್ನ ಹೆಸ್ರು ಕಟ್ಕೊಂಡು ನಿಮ್ಗೇನು, ನೀವ್ಯಾರು ಹೇಳಿ?
ಅದಕ್ಕಲ್ಲ, ನಿಮ್ಮ ವಾಯ್ಸು ಭಾಳ ಸ್ವೀಟಾಗೈತೆ ಅದಕ್ಕೆ.
ಹಾಂ, ನಿಮ್ಮದು ಅಷ್ಟೇ ಸ್ವೀಟಾಗದೆ.
ಹೌದಾ? ಮತ್ತೆ ಮದುವೆ ಮಕ್ಕಳು?
ಓ ಎಲ್ಲನ ಯಾಕೆ ಕೇಳಬೇಕು, ಸುಮ್ಮನೆ ಆಗಿಲ್ಲ ಅನ್ಬಿಡದ. ನಮಗಿನ್ನೂ ಮದುವೆ ಆಗಿಲ್ಲ, ನಿಮ್ಮದು?
ಇಲ್ಲ, ನಂದು ಆಗಿಲ್ಲ.
ಓ ವಯಸ್ಸು ನೋಡ್ರಿ, ವಯಸ್ಸಾದರಂಗ ಅವ್ರೆ. ಎಷ್ಟು ವರ್ಷ ನಿಮಗೆ?
ನನಗೆ 35ರಿಂದ 40 ವರ್ಷ.
ಮತ್ತು ಇನ್ನೂ ಮದುವೆ ಆಗಿಲ್ಲ ಅಂತಿದ್ದೀರಿ?
ಅಯ್ಯೋ ಇಲ್ಲ, ಆಗಿಲ್ಲ ಇನ್ನೂವೇ.
ಒಳ್ಳೆ ಕೆಲಸವೇ ಆಯಿತು ಬಿಡಿ. ಇನ್ನೇನು ಸಮಾಚಾರ?
ಚೆನ್ನಾಗಿದ್ದೀರಾ?
ಹ್ಞೂ ಹ್ಞೂ ಚೆನ್ನಾಗೇನು ಚೆನ್ನಾಗಿ.
ನಾಷ್ಟ ಆಯ್ತಾ?
ಇಲ್ಲ, ಇನ್ನೂ ತಿಂದಿಲ್ಲ, ಈಗ ತಿನ್ನಬೇಕು. ನಿಮ್ದು ಆಯ್ತಾ?
ಅಯ್ಯೋ ಇನ್ನೂ ಮಾಡಿಲ್ಲ, ನೀವು ಮಾಡ್ಬೇಕು ತಾನೆ, ಇಷ್ಟೊತ್ತಾಗೈತೆ. ಮೊದಲು ತಿಂಡಿ ತಿನ್ನಿ, ಆರೋಗ್ಯದ ಗತಿ ಏನು?
ಹ್ಞೂ ಹ್ಞೂ ಮಾಡ್ತೀನಿ ಮಾಡ್ತೀನಿ.
ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಮಾತಾಡ್ತೀರಿ ನೀವು. ನಿಮ್ಮ ವಾಯ್ಸ್ ಕೇಳ್ತಾ ಇದ್ರೆ ನನಗಂತೂ ಭಾಳ ಖುಷಿ ಆಯ್ತದೆ. ನಿಜವಾಗ್ಲೂ ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಿ.
ಹ್ಞೂ ನೀವು ಅಷ್ಟೇ, ನೀವು ಭಾಳ ಚೆನ್ನಾಗಿ ಮಾತಾಡ್ತೀರಿ.
ಸರಿ ಸರಿ, ಮತ್ತೆ ಮಾಡ್ತೀನಿ ರೀ.
ಹಲೋ ಹಲೋ ಹಲೋ, ಮತ್ತೆ ಮಾಡಿರಾ?
ಮಾಡ್ಬೇಕೋ ಬೇಡವೋ?
ಮಾಡಿ, ಒಂಥರ ಚೆನ್ನಾಗತ್ತೆ ಮಾತಾಡೋಕ್ಕೆ ಕತೆ ಮಾಡಿ, ಮಾತಾಡೋಕ್ಕಾಯ್ತದ ಅದಕ್ಕೇನಂತೆ.
ಅಯ್ಯೋ ಪಾಪ, ನೀವು ಬ್ಯುಸಿ ಇರ್ತೀರೇನೋ, ನಿಮ್ಗೆ ಯಾಕೆ ತೊಂದರೆ? ಸರಿ ಆಯಿತು.
ಅಯ್ಯೋ ಹಂಗ್ತಾರೆ, ನಿಮ್ಮ ಹೆಸ್ರು ಹೇಳೋದನ್ನೇ ಮರ್ತ್ಬಿಟ್ರಿ.
ಹೆಸರು ಗಿಸ್ರೆಲ್ಲ ಯಾಕೆ ಬಿಡಿ.
ಹೇಳಿ, ಏನು ನಿಮ್ಮ ಹೆಸರು?
ನೋಡಿ, ನಮ್ಮ ಸ್ನೇಹಿಕೆ ಹೆಸರಿಲ್ಲ. ನಿಮ್ಮ ಹೆಸರು ನಾನು ಕೇಳಕ್ಕೆ, ನನ್ನ ಹೆಸರು ನೀವು ಕೇಳೋದು ಬೇಡ. ನಮ್ಮ ಮನ್ಸಿನ ಭಾವನೆಗಳು ಏನೇ ಇದ್ರೂ ಒಬ್ರಿಗೊಬ್ರು ಹಂಚ್ಕೊಳ್ಳೋದು ಅಷ್ಟೇ.
ಹ್ಞೂ ಸರಿ ಆಯಿತು ಬಿಡಿ. ಫೋನ ನಾನು ಮಾಡ್ತೀನಿ, ಇದೇ ನಂಬರಾ?
ಹ್ಞೂ, ಇದೇ ನಂಬರು, ಸೇವ್ ಮಾಡ್ಕ ಮಡಿಕಳಿ.
ಹ್ಞೂ ಆಯಿತು ಆಯಿತು, ಹ್ಞೂ ಮಾಡ್ತೀನಿ ಮಾಡ್ತೀನಿ ಬಿಡಿ. ನೀವೇ ಅದು ಯಾವಾಗ ಫ್ರೀ ಆಯ್ತಿರೋ ಆಗ ನನಗೆ ಮಾಡಿ.
ಹ್ಞೂ, ಮಾಡ್ತೀನಿ ರೀ.
ಹಾಂ ರಿಯಾ?
ಅಯ್ಯೋ, ಮಾಡ್ತೀನಿ ಕಣ್ರಿ.
ಹ್ಞೂ ಒಂಥರ ಚೆನ್ನಾಗದೆ ಮಾತು ನಿಮ್ಮದು, ವಾಯ್ಸ್ ಮಾತ್ರವಾ ಭಾಳ ಮೈನಾಗದೆ.
ನಿಮ್ಮ ವಯಸ್ಸು ಅಷ್ಟೇ, ತುಂಬ ಚೆನ್ನಾಗದೆ ನೋಡಿ. ನೀವು ಒಪ್ಕೊಂಡ್ರೆ ನಾವು ಫ್ರೆಂಡ್ಸ್ ಆಗದ.
ಸರಿ ಬಿಡಿ ಆಯಿತು. ನನಗೂ ಭಾಳ ಇಷ್ಟ ನಿಮ್ಮ ಕುಟೆ ಸ್ನೇಹ ಮಾಡೋಕ್ಕಾಗತ್ತೆ.
ಅಯ್ಯೋ, ನೀವೆಷ್ಟು ಚೆನ್ನಾಗಿ ಮಾತಾಡ್ತೀರಿ ನಿಜವಾಗ್ಲೂ. ನನಗೂ ಹಸಿ ಖುಷಿ ಆಯ್ತೇ ಇಲ್ಲ.
ಮೊದಲು ನಾನು ಎಲ್ಲರೂ ನೋಡಿದ್ದೀರಾ ನೀವು?
ಎಲ್ಲೂ ನೋಡಿಲ್ಲ. ನಾನು ದೇವ್ರ ಹೆಸ್ರು ನೆನ್ಸ್ಕೊಂಡು ಒಂದು ಫೋನ್ ಮಾಡಿದೆ, ನನಗೆ ಮನ್ಸಿನ ಭಾವನೆ ಹಂಚ್ಕೊಳಕ್ಕೆ ಯಾರು ಒಬ್ರು ಸ್ನೇಹಿತರು ಸಿಗ್ಲಿ ಅಂತ. ಆಗ ನೀವು ಸಿಕ್ಕಿದ್ರಿ. ನಿಜಕ್ಕೂ ನನಗೆ ಭಾಳ ಖುಷಿ ಆಯಿತು. ನೀವೇ ನನ್ನ ನಿಜವಾದ ಸ್ನೇಹಿತ.
ನನಗೂ ಅಷ್ಟೇ, ಭಾಳ ಬೇಜಾರಲ್ಲಿದ್ದೆ, ನಿಮ್ಮ ಕುಟ್ ಮಾತಾಡಿ ಭಾಳ ಸಮಾಧಾನ ಆಯಿತು.
ನನಗೂ ಅಷ್ಟೇ, ನಿಮ್ಮ ಜೊತೆ ಮಾತಾಡಿ ಭಾಳ ಖುಷಿ ಆಯಿತು.
ಸರಿ ಸರಿ, ಏನಾರ ಇದ್ದರೆ ಫೋನ್ ಮಾಡಿ ಮಾತಾಡೋಕ್ಕಾಯ್ತದೆ. ಮತ್ತು ಯಾವ ಊರು, ನಿಮ್ಮ ಹೆಸ್ರೇನು?
ನೋಡಿ, ನಮ್ಮದು ನಿಜವಾದ ಸ್ನೇಹ ಆಗಿದ್ರೆ ನಾವು ಒಂದಲ್ಲ ಒಂದು ದಿವಸ ಸಿಕ್ಕೇ ಸಿಗ್ತೀವಿ. ನಿಮ್ಮಕ್ಕ ನಾನು, ನಮ್ಮಕ್ಕ ನೀವು ನೋಡೇ ನೋಡ್ತೀರಿ, ಹಂಗೆ ಪತೆನೂ ಮಾಡ್ತೀವಿ, ಸರಿಯಾ? ನೀವು ರವಿಚಂದ್ರನ್ ಪಿಕ್ಚರ್ ನೋಡಿಲ್ವಾ? ಯಾರೇ ನೀನು ಚೆಲುವೆಯ? ಅದರಲ್ಲಿ ನೋಡ್ಲಿಲ್ವಾ ಹೀರೋ ಹೀರೋಯಿನ್ ಯಾವ ಥರ ಇದು ಮಾಡ್ತಾರೆ ಅಂದ್ಬಿಟ್ಟು? ಅವ್ರು ನಿಜವಾದ ಪ್ರೀತಿಯಾಗಿರುತ್ತಾನೆ ಕೊನೆಗೆ ಸಿಕ್ಕಿದ್ದು. ಹಂಗೆ ಒಂದಲ್ಲ ಒಂದು ದಿವಸ ನಾನು ನೀವು ಸಿಕ್ಕೇ ಸಿಗ್ತೀವಿ, ನಮ್ಮದು ನಿಜವಾದ ಪ್ರೀತಿಯಾಗಿದ್ರೆ.
ಹಾಂ ಪ್ರೀತಿಯಾ?
ಸ್ನೇಹ ಪ್ರೀತಿ.
ಅಯ್ಯೋ ನಿಜಕ್ಕೂ ನೀವು ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿ ಮಾತಾಡ್ತೀರಿ. ನಿಮ್ಮ ಕುಟ್ ಮಾತಾಡ್ತಾಯಿದ್ರೆ ಟೈಮ್ ಪಾಸ್ ಆಗೋದೇ ಗೊತ್ತಾಯ್ಕಿಲ್ಲ.
ಯಾವುದು ಫೋನ್ ಬರ್ತದೆ ಅನಿಸುತ್ತೆ.
ಯಾವುದೋ ಬರಲಿ, ಮಾತಾಡಿ ನೀವು, ಮಾತಾಡಿ ಮಾತಾಡಿ.
ಅಯ್ಯೋ ಮಾತಾಡಿ ಪಾಪ, ಯಾವ್ದೋ ಇಂಪಾರ್ಟೆಂಟ್ ಕಾಲೇನೋ.
ಇಲ್ಲ ಇಲ್ಲ, ನಿಮ್ಗಿಂತ ಇಂಪಾರ್ಟೆಂಟ್ ಇಲ್ಲಕತ್ ಮಾತಾಡಿ.
ಹಾ ಸರಿ ಸರಿ, ಮಾತಾಡಿ, ಮತ್ತೆ ಫ್ರೀ ಆದ್ಮೇಲೆ ಮಾಡಿ.
ಹಾಂ ಮಾಡ್ತೀನಿ ಮಾಡ್ತೀನಿ. ಹಲೋ.
ಅಲ್ಲ, ಅದಕ್ಕೆ ಫೋನ್ ಎತ್ತಕ್ಕಿಲ್ವಲ್ಲ, ಏನಾಗಿದೆ ನಿಮಗೆ?
ಏನಾಗಬೇಕಲೇ, ಏನಾಗಬೇಕು?
ಮತ್ತೆ ಏನಿಲ್ಲ, ಎಲ್ಲಿದ್ದೀರಿ?
ಎಲ್ಲಾರು ಇರ್ತೀನಿ, ನಿನಗೇನು? ಯಾಕಂಗೆ ಫೋನ್ ಮಾಡ್ತಿದ್ದೆ 16 ಸತಿ?
ಅಲ್ಲಕನ್ರಿ, ಸರಿ ಕದ್ ಬಿಡಿ, ಫೋನ್ ಮಾಡ್ಬಿಡ್ದ ನಾನು. ಅದು ಯಾರು ಕೂಟ ಅಪಾಟಿ ಮಾತಾಡ್ತಿದ್ರಲ್ಲ ಅಷ್ಟೊತ್ತಿಂದ ನಾನು ಬಿಸಿ ಬಿಸಿ ಅಂತ ಬರ್ತಿತ್ತು.
ಯಾರು ಕೊಟ್ಟಾರ ಮಾತಾಡ್ತೀನಿ, ನಿನಗೇನು?
ಮಾತಾಡ್ಬೇಕು ನೀನು ಗಂಟೆ ಗಂಟವ, ಎಲ್ಲಿದ್ದೀರಿ?
ನಾವು ಗಂಟೆನಾರು ಮಾತಾಡ್ತೀನಿ, ಎಷ್ಟೊತ್ತಾರು ಮಾತಾಡ್ತೀನಿ, ನಿನ್ಗೆ ಯಾಕೆ? ನಿನ್ಗೆ ಯಾಕೆ ಹೇಳು, ಏನು ಹೇಳು ಫೋನ್ ಮಾಡಿರೋದು? ಯಾಕೆ ಫೋನ್ ಮಾಡಿದ್ದೀನಿ ನೀನು?
ಸರಿ ಕಂತ ಹಾಕು, ಫೋನ್ ಮಾಡ್ಬೇಡ್ದ್ರಿ, ಇದಕ್ಕೆ ಹಿಂಗೆ ಅಂದಿರಿ?
ಏನು ಮಾಡ್ತಾ ಇದ್ರಿ ಅಂತ ಕೇಳೋದನ್ಕ ಮಾಡ್ದೆ.
ಏನು ಮಾಡೋರು? ತೋಟ ತಕ್ ಬಂದಿದೆ ಕತೆ, ಸಿಗು ಹುಲ್ಲು ಹಾಕ್ಬಿಟ್ಟು ಕಲ್ಗೊಚ್ಚು ಮಾಡ್ಬಿಟ್ಟು ಹಂಗೆ ನೀರು ಗೀರು ಕುಡ್ಸ್ಬಿಟ್ಟು ಹೋಗೋದನ್ಕ ಬಂದಿದೆ ಕತ್ ಮಡ್ಗು ಫೋನ.
ಸರಿ ಆಯ್ತು, ಬರ್ತೀನಿ ಇವತ್ತು.
ಬರ್ದೋರೆ ಇದುಟೆ ಬಾ, ಇನ್ನೂ ತಿಂಗಳಯ್ಯ ಇಲ್ಲೇನು ಕೊಡ್ದು ಕಟ್ಟೆ ಆಗ್ತಿತ್ತಿಲ್ಲ ನೀನು.
ಸರಿ ಕಂತ ಹಾಕಿ, ನಾನು ಬರೋದೇ ಬೇಡ ಅನ್ಕೊಂಡಿದ್ದೆ ಕಣ್ರಿ. ಅತ್ತೆನೇ ಓಟ್ ಬರೋಗು, ನಿನ್ನ ಆದ್ನೀರು ನಿನ್ನ ತಮ್ಮದಿರೆಲ್ಲ ಫೋನ್ ಮಾಡ್ತಾವ್ರಲ್ಲ, ಹೋಗು ಹೋಗು ಅಂದ್ಬಿಟ್ಟು ಕಳಿಸ್ತು ಅತ್ತೆನೆಯ. ಅದಕ್ಕೆ ಬಂದೆಕ ಸುಮ್ಕಿರಿ. ಮೊನ್ನೆ ಬಂದಿನಿ, ಇವತ್ತು ಒಂದು ದಿವಸ ಇದ್ದಿ, ನೆನೆ ಒಂದು ದಿವಸ ಇದ್ದೆ, ಇವತ್ತು ಬರ್ತೀನಿ ವಾಪಸ್ಸು. ಏನು 3 ದಿವಸ ಇರಂಗಿಲ್ವಾ? ಬಂದು ಯಾರೇ 3 ತಿಂಗಳಾಗಿತ್ತಲ್ಲ. ರೀ, ಬಂದಿರಾ ನೀವು? ಬನ್ನಿ, ತಿಂದು ಹೋಗಾಯ್ತದೆ.
ಬೇಡಕತೆ, ನಾನು ಬರೋಕಿಲ್ಲ ಮಡ್ಗು ಫೋನ. ನನಗೆ ಕೆಲಸ ಇಲ್ವಾ ಇಲ್ಲಿ ಮಾಡೋಕ್ಕೆ? ನಾನು ಬರೋಕಿಲ್ಲ.
ಬನ್ನಿ. ರತ್ನ ದಿವಸ ಇದನ್ನ ಮೀನು ತಕೊಂಡಿತ್ತು ಸಾರದೆ ಊಟ ಮಾಡ್ಕೊಂಡು ಹೋಗೋದ ಬನ್ನಿ.
ಬೇಡ ಬೇಡ ಕತೆ, ನನಗೆ ತಂಗುಳು ಸತ್ತಿನಕ್ಕೆ ಬಂದಿಲ್ಲ ನನಗೆ, ನಂಗೆ ಬೇಡ ಕತೆ. ಇದುಟ್ಟು ಬಾ ಇನ್ನೊಂದು ವಾರ, ಈಗಲೇನು ಅರ್ಜೆಂಟ್ ಆಗಿಲ್ಲ ನೀನು ಬರೋದು.
ಏ, ಸರಿ ಕಂತ ಹಾಕಿ, ಇಲ್ಲೇನು ಮಾಡಕ್ಕಿರನೆ, ಬರ್ತೀನಿ. ಅಲ್ಲಿ ಹೋಟ್ಲು ಗಿಟ್ಲು ತೆಗ್ದಿದ್ದೀರಾ ಇಲ್ವೋ? ಬರ್ತೀನಿ ಬಿಡಿ.
ಸರಿ, ಮಡ್ಗು ಮಡ್ಗು ಫೋನ್ ಬರ್ತದೆ.
ರೀ ರೀ, ಅದಕ್ಕೆ ಮಾತಾಡಿ. ಯಾವ ಫೋನ್ ಬರ್ತದೆ ಅದು?
ಯಾರನ್ನ ಹೇಳ್ತೀನಿ ನಿನಗೆ ಮಡ್ಗ್ಲದ, ಯಾರೋ ಬಣ್ಣ ಮಾಡ್ತದೆ.
ಸರಿ ಆಯ್ತು, ಅದೇನು ನೋಡಿ ಕಡೆ ಮೇಲೆ ಬರ್ತೀನಿ.
ಹಾಂ, ಮತ್ತೆ ಮಾಡ್ತಾವಳೆ. ಹಲೋ.
ಅಯ್ಯೋ, ಬೇಜಾರು ಮಾಡ್ಕೋಬೇಡಿ ಮತ್ತೆ ಫೋನ್ ಮಾಡಿದ್ಕೆ.
ಅಯ್ಯೋ ಇಲ್ಲ, ಅದೇ ಹಂಗಂದಿರಿ? ಇಲ್ಲ ಇಲ್ಲ ಬಿಡಿ ಪಾಪ, ನೀವು ಮಾಡೋದ್ರೆ ನನ್ನ ಖುಷಿನೇ, ಬೇಜಾರದ. ನೀವು ಫೋನ್ ಮಾಡಲಿ ಅಂತಲೇ ಕಾಯ್ತಿದ್ದೆ.
ಭಾಳ ಮುದ್ದು ಮುದ್ದಾಗಿ ಮಾತಾಡ್ತೀರಿ ನಿಜಕ್ಕೂ ನೀವು. ನನಗೂ ನಿಮ್ಮ ಕೊಟ್ಟು ಮಾತಾಡ್ಬಿಟ್ಟು ಫೋನ್ ಇಟ್ಮೇಲೆ ತುಂಬ ಮಿಸ್ ಮಾಡ್ಕೊಂಡೆ ನಿಮ್ಮನ್ನ.
ಹಾಂ, ನಾನು ತುಂಬ ಮಿಸ್ ಮಾಡ್ಕೊಂಡೆ ನಿಮ್ಮನ್ನ.
ಬ್ಯುಸಿ ಆಗಿದ್ರಿ ಪಾಪ, ಯಾರು ಕೂಟ ಮಾತಾಡ್ತೀರೇನೋ, ಮಾತಾಡಿ ಮಾತಾಡಿ.
ಏ ಇಲ್ಲ ಕತ್, ಮಾತಾಡಿ ಮತ್ತೆ. ಇನ್ನೇನು ಸಮಾಚಾರ?
ಇನ್ನೇನು ಇಲ್ಲ.
ಊಟ?
ಇವಾಗ ಮಾಡಬೇಕು. ಅಯ್ಯೋ ಛೇ ಪಾಪ, ನೀವು ಇನ್ನೂ ಊಟನೇ ಮಾಡಿಲ್ಲ ಅಲ್ವಾ? ಊಟ ಮಾಡೋಗಿ ಫಸ್ಟು. ನಿಮ್ಮ ಆರೋಗ್ಯದ ಗತಿ ಏನು?
ಹ್ಞೂ, ಮಾಡ್ತೀನಿ ಮಾಡ್ತೀನಿ.
ಮತ್ತೆ?
ಏನೂ ಇಲ್ಲ, ಇನ್ನೇನು ಸಮಾಚಾರ?
ಏನೂ ಇಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.